ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಅನಿಸ್ತಾ ಇರ್ಬೋದು, ಏನಪ್ಪಾ ಗುರುವಾರದ ಎಪಿಸೋಡ್ ಬಂದಿಲ್ಲ ಅಂತ. ಇಲ್ಲ, ಗುರುವಾರದ ಎಪಿಸೋಡನ್ನು ಒಂದಷ್ಟು ದಿನ ನಾನು ತಡೆ ಹಿಡಿತಾ ಇದ್ದೀನಿ. ಯಾಕೆ ಅಂತಂತಂದ್ರೆ ಬೇರೆ ಏನಾದ್ರು ವಿಶೇಷವಾಗಿ ಕೊಡೋಣ ಅಂತ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಜನಗಳಿಗೆ ಅದರ ಮೂಲಕ ಇನ್ನಷ್ಟು ಜ್ಞಾನ ವಾಸ್ತುವಿನ ಬಗ್ಗೆ ಬರಬೇಕು ಅನ್ನೋದಕ್ಕೋಸ್ಕರ ನಾನು ಬಹಳ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ಮೂರು ವಾರ ತನಕ ಗುರುವಾರದ ಎಪಿಸೋಡ್ ಬರೋದಿಲ್ಲ. ಏನಾದರೂ ಯೋಚನೆ ಮಾಡಿ ಜನಗಳಿಗೆ ಇನ್ನೂ ಸಹಕಾರಿ ಆಗೋ ರೀತಿಯಲ್ಲಿ ಮತ್ತು ವಾಸ್ತುವಿನ ಬಗ್ಗೆ ಜ್ಞಾನ ಬರೋ ರೀತಿಯಲ್ಲಿ ಅದನ್ನು ಚಿತ್ರಗಳ ಮೂಲಕನೋ ಅದರ ಮೂಲಕನೋ ಇದ್ರ ಮೂಲಕನೋ ಕೊಡಬೇಕು ಅಂತ ಯೋಚನೆಗಳು ನಡೀತಾ ಇದೆ. ಇನ್ನು ಬ್ರೈನ್ ಸ್ಟಾರ್ಮಿಂಗ್ ನಡೀತಾನೆ ಇದೆ, ಯೋಚನೆ ಮಾಡ್ತಾನೆ ಇದ್ದೇನೆ ಏನು ಬೆಸ್ಟ್ ಕೊಡ್ಬೋದು ಅಂತ ಅನ್ನೋದನ್ನು. ಖಂಡಿತವಲ್ಲೂ ಕೂಡ ಮತ್ತೆ ಗುರುವಾರದ ಶುರು ಆಯ್ತು ಅಂದರೆ ಬೆಸ್ಟ್ ಕೊಟ್ಟೆ ಕೊಡ್ತೀನಿ. ಆಮೇಲೆ ಕೆ ಜೆ ಎಸ್ ಸಾಕಷ್ಟು ಜನ ನೋಡ್ತಾ ಇದ್ದಾರೆ, ಬಹಳ ಜನ ಖುಷಿ ಪಡ್ತಾರೆ. ಸರ್ ಐದು ನಿಮಿಷ ಆರು ನಿಮಿಷದಲ್ಲಿ ಸೂಪರ್ ಕೊಡ್ತಾ ಇದ್ದಾರೆ ಸರ್, ಬೊಂಬಟ್ ಮೆಸೇಜ್ ಕೊಡ್ತಾ ಇದ್ದಾರೆ ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ನೋಡ್ತಾ ಇಲ್ವೋ ಕೆ ಜೆ ಎಸ್ ಸಮರ್ಥ ಅಂತ ಹೋಗಿ ಖಂಡಿತವಲ್ಲೂ ಸಿಗುತ್ತೆ. ಹಾಗಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಆಫೀಸ್ ನಂಬರ್ಗೆ ನಿಮ್ಮ ಮೆಸೇಜನ್ನು ಕಳಿಸಿ, ಅವ್ರು ಯಾವುದೋ ಒಂದು ವಾಟ್ಸಪ್ ಗ್ರೂಪಕ್ಕೆ ನಿಮ್ಮನ್ನು ಸೇರಿಸಿ, ಅದಕ್ಕೂ ಕೂಡ ವಾರದಲ್ಲಿ ಸೋಮವಾರ, ಬುಧವಾರ, ಶುಕ್ರವಾರ ಮೂರು ದಿನ ಕೃಷ್ಣ ಜೀವನ್ ಶಾಲಾ, ಕೃಷ್ಣನ ಮತ್ತು ನಮ್ಮ ಸನಾತನ ಧರ್ಮದಿಂದ ಬಂದಿರುವಂಥ ಅತ್ಯುತ್ತಮವಾದಂತಹ ಸಲಹೆಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪಾಲನೆ ಮಾಡಿ, ಖಂಡಿತವಲ್ಲೂ ಕೂಡ ಜೀವನದಲ್ಲಿ ಮುಂದಕ್ಕೆ ಬಂದೇ ಬರ್ತೀವಿ ನಾವು. ಓಕೆ, ಇವತ್ತು ಏನು ಅಂತಂದ್ರೆ house as per Vastu. Vastu ಪ್ರಕಾರ ಏನೇನಿದ್ರೆ ಚೆನ್ನಾಗಿರೋದು. ಈಗ ಬೆಡ್ರೂಮ್ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಲ್ವಾ. ಈಗ ಇವತ್ತು ಮಾತಾಡುವಂಥದ್ದು ಬೆಡ್ರೂಮ್ ಯಾವುದು ಅಂತಂತಂದ್ರೆ ಯಾವ ಭಾಗದಲ್ಲಿದ್ದರೆ ಏನಾಗುತ್ತೆ ಅಂತ ಅನ್ನೋದನ್ನ ತಿಳ್ಕೊಂಬೋಣ. ಏನು ಅಂತಂತಂದ್ರೆ ಇವತ್ತು ಮಾತಾಡುವಂಥದ್ದು ವೆಸ್ಟ್, ಅಂದ್ರೆ ಪಶ್ಚಿಮ ಭಾಗದಲ್ಲಿ ನಿಮ್ಮ ಬೆಡ್ರೂಮ್ ಇದ್ದರೆ ಏನಾಗಬಹುದು? ಸಾಧಾರಣವಾಗಿ ಪಶ್ಚಿಮ ಏನಕ್ಕೆ ಅದು ಸೂಚನೆಯನ್ನ ಕೊಡುತ್ತೆ, ಪಶ್ಚಿಮ ಏನನ್ನ ನಮಗೆ ಲಾಭವಾಗಿ ಕೊಡುತ್ತೆ ವಾಸ್ತು ಪ್ರಕಾರ ಅಂತಂದ್ರೆ ಅದು ಪ್ರಾಫಿಟ್ ಅಂಡ್ ಗೇನ್ಸ್. ಒಳ್ಳೆ ಪ್ರಾಫಿಟ್ ಬರುತ್ತೆ ಮತ್ತು ಗಳಿಕೆಯನ್ನು ತುಂಬಾ ಚೆನ್ನಾಗಿ ಆಗುವಂಥ ಜಾಗ ಈ ವೆಸ್ಟ್. ಈ ವೆಸ್ಟ್ ಭಾಗದಲ್ಲಿ ಮಲಗುವಂಥವ್ರಿಗೆ ಯಾವ ರೀತಿ ಒಂದು ಯೋಚನೆ ಜೀವನದಲ್ಲಿ ಬರ್ತಾ ಹೋಗುತ್ತೆ ಅಂತಂದ್ರೆ, ಅವರ ಮನಸ್ಥಿತಿ ಯಾವ ರೀತಿ ಬರ್ತಾ ಹೋಗುತ್ತೆ ಅಂತಂದ್ರೆ, ಜೀವನದಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಒಳ್ಳೆ ಪ್ರಾಫಿಟ್ ಅನ್ನ ಪಡ್ಕೋಬೇಕು, ಬಂದಂತ ಪ್ರಾಫಿಟ್ ಅನ್ನ ಗಳಿಸ್ಕೋಬೇಕು. ಪ್ರಾಫಿಟ್ ಅಲ್ಲೆಲ್ಲೋ ಬ್ಯಾಲೆನ್ಸ್ ಇದು ಬ್ಯಾಲೆನ್ಸ್ ಬುಕ್ ಅಲ್ಲಿ ಇರೋದಲ್ಲ, ಅದು ನಿಮ್ಮ ಅಕೌಂಟಿಗೂ ಬರಬೇಕು, ನಿಮ್ಮ ಕೈಗೂ ಸಿಗಬೇಕು, ಆ ರೀತಿ ಇರಬೇಕು. ಈ ರೀತಿ ಇರಬೇಕು ಅಂತ ಅನ್ನೋದನ್ನ ಈ ಜಾಗದಿಂದ ಬರುವಂತ ಇಬ್ಬರು ದೇವತೆಗಳು ಯಾವ ರೀತಿ ನಮಗೆ ಇನ್ಫ್ಲೂಯೆನ್ಸ್ ಅನ್ನ ಮಾಡ್ತಾ ಹೋಗ್ತಾರೆ ಅಂತಂದಾಗ, ಮೊಟ್ಟ ಮೊದಲಾಗಿ ಬರುವಂಥದ್ದು ಪುಷ್ಪದಂತ ಅಂತ ಎರಡು ದೇವತೆಗಳು. ಸೊ ವಾಸ್ತು ಅಂತಂದಾಗ ನಲವತ್ತೈದು ದೇವತೆಗಳು ಮನೆಯ ಒಳಗಡೆ ಬರುತ್ತೆ. ಆ ದೇವತೆಗಳ ಸ್ಥಾನಗಳು ಒಂದೊಂದು ಕಡೆ ಇರುತ್ತೆ.
ಈ ಪಶ್ಚಿಮ ಭಾಗದಲ್ಲಿ ಬರುವಂಥದ್ದು ಎರಡು ದೇವತೆಗಳು, ಒಂದು ಪುಷ್ಪದಂತ, ಮತ್ತೊಂದು ಬಂದ್ಬಿಟ್ಟು ವರುಣ ಅಂತಂತ. ಸೊ ಪುಷ್ಪದಂತ ಏನನ್ನ ಮಾಡ್ತಾನೆ ಅಂತಂತಂದಾಗ, ಈ ಎನರ್ಜಿ ಹೇಳಿದಲ್ಲ ದೇವತೆಗಳು, ಅದೆಲ್ಲ ಎನರ್ಜಿಗಳು, ಗುಡ್ ಎನರ್ಜೀಸ್. ಆ ಗುಡ್ ಎನರ್ಜಿ ಏನ್ ಮಾಡುತ್ತೆ ನಮಗೆ ಅಂತಂದ್ರೆ, ಒಂದು ಅಸಿಸ್ಟಿಂಗ್ ಪವರ್ ಅನ್ನ ಕೊಡುತ್ತೆ, ಮತ್ತೊಂದು ಎಕ್ಸ್ಪ್ಲೋರಿಂಗ್ ಪವರ್ ಅನ್ನ ಕೊಡುತ್ತೆ. ಅಸಿಸ್ಟಿಂಗ್ ಪವರ್ ಅಂತಂತಂದಾಗ ನಮ್ಮ ಕೆಲಸ ಕಾರ್ಯದಲ್ಲಿ ನಮಗೆ ಬೇರೆಯವರು ಸಹಕಾರ ಕೊಡೋ ರೀತಿಯಲ್ಲಿ ನಮ್ಮ ಮನೋಭಾವನ ತೆಗೆದುಕೊಂಡು ಹೋಗುತ್ತೆ. ನಾವೆಲ್ಲೇ ಹೋದ್ರೂ ಕೂಡ ನಮಗೆ ಸಹಕಾರ ಮಾಡುವಂಥವ್ರು, ಸಹಾಯ ಮಾಡುವಂಥವ್ರು ಬೇಕಲ್ವಾ? ನಾವು ಚೆನ್ನಾಗಿದ್ದರೆ, ನಮ್ಮ ಮನಸ್ಥಿತಿ ಚೆನ್ನಾಗಿದ್ರೆ, ನಾವು ಮಾತುಕತೆಯನ್ನ ಚೆನ್ನಾಗಿ ಆಡಿದ್ರೆ, ಅವರನ್ನ ಸರಿಯಾದ ರೀತಿಯಲ್ಲಿ ಗೌರವಪೂರ್ವಕವಾಗಿ ನೋಡ್ಕೊಂಡಾಗ ಅವ್ರೇನ್ ಮಾಡ್ತಾರೆ, ನಮಗೆ ಖಂಡಿತವಾಗ್ಲೂ ಕೂಡ ಸಹಾಯ ಸಹಕಾರವನ್ನು ಕೊಟ್ಟೆ ಕೊಡ್ತಾರೆ. ಗಾಂಚಲಿ ಮಾಡಿದ್ರೆ ವಾಗಲ್ಲ ಅಂತಂತಾರೆ ಅಲ್ವಾ? ಸೊ ಗಾಂಚಲಿ ಮಾಡೋ ರೀತಿಯಲ್ಲಿ ಇಡಲ್ಲ. ಇಲ್ಲೇನ್ ಮಾಡುತ್ತೆ, ನಿಮ್ಮನ್ನ ಒಬ್ಬ ಉತ್ತಮ ವ್ಯಕ್ತಿಯಾಗಿ, ಉತ್ತಮ ವಾಗ್ಮಿಯಾಗಿ ಮತ್ತು ಅತ್ಯುತ್ತಮ ಒಂದು ನಿರ್ವಾಹಕನಾಗಿ ಓಕೆ ಮಾಡುವಂತ ಗುಣವನ್ನ ನಮಗೆ ಪುಷ್ಪದಂತ ಕೊಡ್ತಾರೆ. ಓಕೆ, ಒಂದು ಇದಾದ್ಮೇಲೆ ಇನ್ನೊಂದು ಎಕ್ಸ್ಪ್ಲೋರ್ ಮಾಡುವಂಥದ್ದು. ಎಕ್ಸ್ಪ್ಲೋರ್ ಮಾಡುವಂಥದ್ದಂದ್ರೆ ಹೊಸ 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 ನಿಮ್ಮ ಬಿಸ್ನೆಸ್ ಅಲ್ಲಾಗಿರ್ಬೋದು ಅಥವಾ ಹೊಸ ಬಿಸ್ನೆಸ್ ಅಲ್ಲಾಗಿರ್ಬೋದು, ಎಕ್ಸ್ಪ್ಲೋರ್ ಮಾಡುವಂಥದ್ದು, ಹೊಸ ಹೊಸ ಅವಕಾಶಗಳನ್ನ ನಿಮಗೆ ನೀವೇ ಹುಡ್ಕೊಳ್ಳೋ ರೀತಿಯಲ್ಲಿ ನಿಮಗೆ ಮನಸ್ಥಿತಿಯನ್ನ ಅದು ಉತ್ತಮ ಸ್ಥಿತಿಗೆ ತರುತ್ತೆ. ಹಾಗಾಗಿ ಇದು ಈ ಜಾಗದಲ್ಲಿ ತುಂಬಾನೇ ಒಳ್ಳೇದು. ಎರಡನೇದು ಅಂತಂದಾಗ ವರುಣ. ವರುಣ ವರುಣ ಇಲ್ಲಿದ್ದಂದ್ರೆ ಪ್ರಪಂಚ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೇನೆ ಬೆಳೆ ಬರುವಂಥದ್ದು, ಬೆಳೆ ಬಂದ್ರೇನೆ ನಮ್ಮ ಆಹಾರವನ್ನು ತಿನ್ನುವಂಥದ್ದು, ನಮ್ಮ ಜೀವನದಲ್ಲೂ ಕಳೆ ಬರುವಂಥದ್ದು ಅಲ್ವಾ? ಹೀಗಾಗಿ ವರುಣ ಏನನ್ನ ಕೊಡ್ತಾನೆ ಅಂತಂದ್ರೆ ಒಂದು ಅಬ್ಸರ್ವೇಷನ್ ಪವರ್ ಅನ್ನ ಕೊಡ್ತಾನೆ. ಅಂದ್ರೆ ಯಾವುದನ್ನೇ ಆಗಲಿ ನಾವು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ ಅಂದ್ರೆ, ಸರಿಯಾಗಿ ಗಮನಿಸಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಗಮನಕ್ಕೆ ಯಾವ ವಿಚಾರಗಳು ಸರಿಯಾಗಿ ಬರೋದಿಲ್ವೋ ಆ ವಿಚಾರಗಳಿಂದ ನಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಹಾಗಾಗಿ ನಾವೇನೇ ಕೆಲಸ ಕಾರ್ಯವನ್ನು ಮಾಡ್ತಿದ್ದಾಗ ಆ ಅಬ್ಸರ್ವೇಷನ್ ಪವರ್ ಅನ್ನ ಕೊಡ್ತಾನೆ. ಈ ಕೆಲಸ ಸರಿಗಾಗ್ತಿದೆಯಾ ಇಲ್ವಾ, ಈ ಮನುಷ್ಯ ಸರಿ ಕೆಲಸ ಮಾಡ್ತಾ ಇದ್ದಾನೆ ಇಲ್ವಾ, ಸೊ ಹೀಗಿದ್ದಾಗ ಅವ್ನು ಸರಿಗೆ ಮಾಡ್ತಾ ಇದ್ರೆ ಓಕೆ, ಸರಿಗೆ ಮಾಡಿಲ್ಲ ಅಂತಂದ್ರೆ ಅವನ್ನ ಸರಿಪಡಿಸುವಂಥದ್ದು ನಮ್ಮ ಜವಾಬ್ದಾರಿ ಆಗುತ್ತೆ. ಆ ಅಬ್ಸರ್ವೇಷನ್ ಪವರೇ ಇಲ್ಲ, ಅವ್ನು ಏನ್ ಮಾಡ್ತಾ ಇದ್ದಾನೋ ಮಾಡಿಸ್ಕೊತಾ ಇದ್ದೀನಿ, ಅವ್ನು ಏನ್ ಕೆಲಸದಲ್ಲಿ ಏನ್ ಪ್ರೊಡಕ್ಷನ್ ಕೊಡ್ತಾನೋ ಅದು ಒಪ್ಕೋತಾ ಇದ್ದೀನಿ ಅಂತಂದ್ರೆ ಗೋವಿಂದ ಗೋವಿಂದ ಗೋವಿಂದ. ಆಮೇಲೆ ಮತ್ತೊಂದೇನಾಗುತ್ತೆ ಅಂತಂದ್ರೆ ಚೇಂಜಸ್ ಮಾಡುವಂಥದ್ದು. ಅಂದ್ರೆ ಅಬ್ಸರ್ವೇಷನ್ ಮಾಡ್ತೀನಿ, ಹಾ ಇದನ್ನ ಇನ್ನೂ ಚೆನ್ನಾಗಿ ಮಾಡಬಹುದಲ್ಲ ಅನ್ನೋಂಥ ಒಂದು ಜ್ಞಾನವನ್ನ ಬಂದು ಏನ್ ಮಾಡ್ತೀನಿ, ಅದನ್ನ ಆ ಪ್ರಾಡಕ್ಟ ಆ ಫೈನಲ್ ಪ್ರಾಡಕ್ಟ್ ಏನ್ ಬರುತ್ತಲ್ಲ ಅದರಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನ ತಂದು ಮಾರ್ಕೆಟಲ್ಲಿ ತುಂಬಾ ಚೆನ್ನಾಗಿ ಆಗೋ ರೀತಿಯಲ್ಲಿ ಅದನ್ನ ಮಾಡುವಂಥ ಕೆಪಾಸಿಟಿ ಕೊಡುವಂಥದ್ದು ವರುಣ. ಓಕೆ, ಹಾಗಾಗಿ ಪಶ್ಚಿಮ ಬೆಡ್ರೂಮ್ಗೆ ತುಂಬಾ ತುಂಬಾ ಒಳ್ಳೇದು. ಯಾರಿಗೆ ಬಿಸ್ನೆಸ್ ಅನ್ನ ಮಾಡಿ ಅದರಲ್ಲಿ ಒಳ್ಳೆ ಪ್ರಾಫಿಟ್ಟು ಗೇನ್ಸು ಎಲ್ಲ ಮಾಡಬೇಕಾದವರು ಅವರು ಈ ಭಾಗದಲ್ಲಿ ಮಲಗೋದು ತುಂಬಾ ಉತ್ತಮ. ಪ್ರಶ್ನೆಗಳು ಅಂತ ಬಂದಾಗ ಒಂದು ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ನಮಗೆ ಉತ್ತರದಿಂದ ಈಶಾನ್ಯದ ತನಕ ಸಂಪು ಬಂದಿದೆ ಓಕೆನಾ ಅಂತ ಕೇಳ್ತಾ ಇದ್ದಾರೆ. ನಾ ಹೇಳ್ತೀನಲ್ಲ, ಈಶಾನ್ಯದ ತನಕ ಬರ್ಬೋದು, ಆದರೆ ಈಶಾನ್ಯದೊಳಗೆ ಬರಬಾರ್ದು.
ಯಾಕೆ ಈಶಾನ್ಯದೊಳಗೆ ಬರಬಾರ್ದು ಅಂತಂದ್ರೆ, ಈಗ ನಾನು ಈ ಹತ್ತು ವರ್ಷಕ್ಕೆ ಮುಂಚೆ ನೋಡಿದಾಗ ಮೂವತ್ತೆರಡು ವರ್ಷದಿಂದ ಇದೇ ಫೀಲ್ಡಲ್ಲಿ ಇದ್ದೀನಿ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ. I am an architect. Okay, ಈ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಕಾಲ ನಾನು ಕೂಡ ಏನು ಮಾಡ್ತಾ ಇದ್ದೆ, ಈಶಾನ್ಯದಲ್ಲಿ ಸಂಪ್ ತೊಳ್ಕೊಳ್ಳಿ, ಈಶಾನ್ಯದಲ್ಲಿ ಬಾವಿ ತೊಳ್ಕೊಳ್ಳಿ, ಈಶಾನ್ಯದಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದೆ. ಯಾಕಂದ್ರೆ ನನಗೂ ಗೊತ್ತಿರಲಿಲ್ಲ. ಯಾವಾಗ ನಾನು ವಾಸ್ತವನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೋದ್ನೋ ಆವಾಗ ಗೊತ್ತಾಗಿದ್ದು ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಬಾವಿ ಆಗಲಿ, ಸಂಪಾಗ್ಲಿ ಮತ್ತು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಗಲಿ ಇದನ್ನು ಮಾಡಲೇಬೇಡಿ ಅಂತ ಬಂದಿದೆ. ಯಾಕೆ ಅಂತಂದ್ರೆ ಈಶಾನ್ಯ ಮನೆಯ ತಲೆಯ ಭಾಗ, ಆ ತಲೆಯ ಭಾಗಕ್ಕೆ ಪೆಟ್ಟು ಬಿತ್ತು ಅಂತಂತಂದ್ರೆ ಜ್ಞಾನನೇ ಹೋಗುತ್ತೆ. ಇಲ್ಲ ತಿಕ್ಕಲ್ ತಿಕ್ಕಲಾಗಿ ಆಡ್ತೀವಿ, ಮೆದುಳಿಗೆ ಏಟ್ ಬಿತ್ತು ಅನ್ನೋದು ಏನಾಗುತ್ತೆ, ಒಂದು ಜ್ಞಾನ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮೆದುಳು ಅಲ್ಲೋಲ ಕಲ್ಲೋಲಾಗಿ ಏನ್ ಮಾಡುತ್ತೆ, ಚಿತ್ರ ವಿಚಿತ್ರವಾಗಿ ಯೋಚನೆ ಮಾಡುತ್ತೆ. ಚಿತ್ರ ವಿಚಿತ್ರವಾಗಿ ಯೋಚನೆ ಮಾಡಿದ್ರೆ ಚಿತ್ರ ವಿಚಿತ್ರವಾದಂತಹ ಜೀವನ ನಡೆಯುತ್ತೆ. ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಹಳ್ಳ ಇರಬಾರದು. ಅಲ್ಲೂ ತನಕ ಬಂದಿದೆ ಸರ್, ಓಕೆ, ಬಟ್ ಈಶಾನ್ಯದೊಳಗೆ ಬಂದ್ಬಿಟ್ಟಿತ್ತು ಅಂತಂದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಯಾಕೆ ಏನು ಅಂತ ಅನ್ನೋದನ್ನ ಹಳೆ ಎಪಿಸೋಡ್ಗಳಲ್ಲಿ ಈಶಾನ್ಯದಲ್ಲಿ ಸಂಪಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಸವಿಸ್ತಾರವಾಗಿ ಮಾತಾಡಿದ್ದೀನಿ. ದಯವಿಟ್ಟು ಹಳೆ ವಿಡಿಯೋಗಳನ್ನ ಹೋಗಿ ನೋಡಿ ತಿಳ್ಕೊಳ್ಳಿ, ದೇವರು ಒಳ್ಳೇದು ಮಾಡಲಿ. ಎರಡನೇದು ಇನ್ನೊಬ್ರು ಕೇಳ್ತಾ ಇದ್ರೆ, ಎರಡು ಕಡೆ ಸೈಟ್ ಎಕ್ಸ್ಟೆನ್ಷನ್ ಆಗಿದೆ, ಅಲ್ಲಿ ಮನೆ ಕಟ್ಟೋದು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ಯಾವ್ಯಾವ ಕಡೆ ಎಕ್ಸ್ಟೆನ್ಷನ್ ಆಗಿದೆ ಅಂತ ನೀವು ತಿಳಿಸಿಲ್ಲ. ಯಾಕಂದ್ರೆ ಕೆಲವೊಂದು ಕಡೆ ಎಕ್ಸ್ಟೆನ್ಷನ್ ಆಯ್ತು ಅಂತಂದ್ರೆ ತುಂಬಾ ಒಳ್ಳೇದು, ಅರ್ಥ ಆಯ್ತಲ್ಲ? ಸೊ ಯಾವ್ಯಾವ ಕಡೆ ಎಕ್ಸ್ಟೆನ್ಷನ್ ಆಗಿದೆ ಅನ್ನೋದು ನನಗೆ ಬೇಕಾಗಿತ್ತು. ಹಾಗಾಗಿ ನಿಮ್ಮ ಪ್ರಶ್ನೆಗೆ ನಾನು ಸರಿಯಾಗಿ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಆದರೂ ಕೂಡ ಒಂದು ಸಲಹೆಯನ್ನ ಕೊಡ್ತೀನಿ. ಏನು ಅಂತಂದ್ರೆ, ಎಕ್ಸ್ಟೆನ್ಷನ್ ಆಗಿದ್ರು ಕೂಡ, ಎರಡೂ ಕಡೆ ಎಕ್ಸ್ಟೆನ್ಷನ್ ಆಗಿದ್ರು ಕೂಡ ನಿಮ್ಮ ಸೈಟನ್ನ ಏನ್ ಮಾಡ್ಬೋದು ನೀವು, ಆಯತಾಕಾರ ಅಂದ್ರೆ ರೆಕ್ಟಾಂಗಲ್ ಇಲ್ಲ ಅಂತ ಹೇಳಿದ್ರೆ ಸ್ಕ್ವೇರಿಶ್ ಆಗಿ ಮಾಡ್ಕೊಳಕ್ ಮಾಡಕ್ ಸಾಧ್ಯ ಆಗುತ್ತಾ ಚೆಕ್ ಮಾಡಿ, ಹಾಗೆ ಆಗುತ್ತದೆ. ಓಕೆ, ಆದಾಗ ಆ ಥರ ಮಾಡಿಕೊಂಡು ಅದಕ್ಕೆ ಸ್ಮಾಲ್ ಏನು ಬೌಂಡ್ರಿಯನ್ನ ಮಾಡಿಕೊಂಡು ಮನೆಯನ್ನ ಕಟ್ಕೊಂಡ್ರೆ ನಿಮಗೆ ಎನರ್ಜಿ ಚೆನ್ನಾಗಿ ಬರುತ್ತೆ, ಅಭಿವೃದ್ಧಿನೂ ಚೆನ್ನಾಗಾಗುತ್ತೆ. ಯಾವ್ಯಾವ ಕಡೆ ಅನ್ನೋದು ನೀವು ತಿಳಿಸಿಲ್ಲ. ತಿಳಿಸಿದಿದ್ರೆ ಕೆಲವೊಂದು ಎಕ್ಸ್ಟೆನ್ಷನ್ ತುಂಬಾ ಒಳ್ಳೇದು, ಕೆಲವೊಂದು ಎಕ್ಸ್ಟೆನ್ಷನ್ ತುಂಬಾ ಕೆಟ್ಟದು. ಹಾಗಾಗಿ ನೆಕ್ಸ್ಟ್ ಏನಾದ್ರು ಪ್ರಶ್ನೆ ಕೇಳಿದಾಗ ದಯವಿಟ್ಟು ಯಾವ ಯಾವ ಕಡೆ ಎಕ್ಸ್ಟೆಂಡ್ ಆಗಿದೆ ಅಂದ್ರೆ ಜಾಸ್ತಿ ಬೆಳೆದಿದೆ ಸೈಟು ಅನ್ನೋದನ್ನ ತಿಳಿಸಿ, ಅದ್ರ ಪ್ರಕಾರವಾಗಿ ನಾನು ನಿಮಗೆ ಸರಿಯಾಗಿ ಸಲಹೆಯನ್ನ ಕೊಡ್ತೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ, ಎಲ್ರಿಗೂ ಕೂಡ ಸಮೃದ್ಧಿಯನ್ನ, ಅಭಿವೃದ್ಧಿಯನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.